ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. dharwad ಜಿಲ್ಲೆಯ ನವಲಗುಂದ ತಾಲೂಕಿನ ಸುಕ್ಷೇತ್ರ ಹಾಲಕುಸುಗಲ್ ಗ್ರಾಮದಲ್ಲಿ ಹಬ್ಬದ ವಾತಾವರಣಕ್ಕೆ ಸಾಕ್ಷಿಯಾಗಿತ್ತು. ಕಾರಣ ಗ್ರಾಮದ ಯುವಕನ ಶ್ರೀ ಮಲ್ಲಿಕಾರ್ಜುನ್ ವೀರಪ್ಪ ಶಿಶುವಿನಹಳ್ಳಿ ಇವರು ಹದಿನಾರು ವರ್ಷಗಳಿಂದ ಭಾರತಾಂಬೆಯ ಸೇವೆಯನ್ನ ಮಾಡಿ ನಿವೃತ್ತಿ ತೆಗೆದುಕೊಂಡು ಸ್ವಗ್ರಾಮಕ್ಕೆ ಆಗಮಿಸಿದ್ರು. ಈ ಯೋಧನು ಗ್ರಾಮಕ್ಕೆ ಆಗಮಿಸ್ತಾ ಇದ್ದಂತೆಯೇ ಮಹಿಳೆಯರು ಆರತಿ ಮಾಡಿ ಬರಮಾಡಿಕೊಂಡಿದ್ದಾರೆ. ನಂತರ ತೆರೆದ ವಾಹನದೊಂದಿಗೆ ಹಲವಾರು ದೇವಸ್ಥಾನಕ್ಕೆ ತೆರಳಿ ಭೇಟಿ ಕೊಟ್ಟು ನಮಸ್ಕರಿಸಿದ್ರು. ಈ ಸಂದರ್ಭದಲ್ಲಿ ಸ್ವಗ್ರಾಮ ಹಾಗೂ ಸುತ್ತಮುತ್ತಲಿನ ಗ್ರಾಮದವರು ಈ ಯೋಧನನ್ನ ನೋಡಿ ಶುಭ ಹಾರೈಸಿದ್ರು. ನಂತರ ಬಾಲಲೀಲಾ ಹುಲಿ ಸಂಗಮೇಶ್ವರ ಮಠಕ್ಕೆ ಆಗಮಿಸಿ ಯೋಧನನ್ನ ಸನ್ಮಾನಿಸಿದ್ರು. ಇವರ ಜೊತೆಗೆ ಇನ್ನೊಬ್ಬ ನಿವೃತ್ತ ಯೋಧ ಶ್ರೀ ಸಿದ್ದಪ್ಪ ದೇವಿ ದ್ರಬ್ಬ ತಿರ್ಲಾಪುರ್ ಇವರನ್ನ ಕೂಡ ಇದೇ ಸಂದರ್ಭದಲ್ಲಿ ಸನ್ಮಾನ ಮಾಡಿಸಲಾಗಿದೆ. ಹಾಗೂ ಮಲ್ಲಿಕಾರ್ಜುನನ ತಾಯಿಯವರನ್ನ ಕೂಡ ಶಾಲು ಹೊದಿಸಿ ಸನ್ಮಾನ ಮಾಡಲಾಗಿದೆ. ನಂತರ ಗ್ರಾಮದವರಿಗೆ ಸಿಹಿ ಭೋಜನದ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿತ್ತು.
ಇವತ್ತಿನ ನೀವು ಮಾಡಿದಂಥ ಸಮಾರಂಭ ಮತ್ತು ಮೆರವಣಿಗೆಯನ್ನು ನಾ ಹೇಳಲಾಗದಷ್ಟಂತ ಅದ್ದೂರಿಂದ ನೆರವೇರಿಸಿಕೊಟ್ಟಿದ್ದೀರಾ. ಅದಕ್ಕೆ ನಾನು ಯಾವಾಗಲೂ ನಾ ಚಿರಋಣಿಯಾಗಿರ್ತೀನಿ. ನನ್ನ ನನ್ನ ನಾನು ಎರಡು ಸಾವಿರದ ಎಂಟರಲ್ಲಿ ಇಂಡಿಯನ್ ಆರ್ಮಿಗೆ ಭರ್ತಿಯಾಗಿ ಹೋಗಿದ್ದೆ. ಅದಕ್ಕಿಂತ ಮುಂಚೆನೂ ನಾನು ತುಂಬ ಕಷ್ಟಪಡ್ತಿದ್ದೆ. ಬೆಳಗ್ಗೆ ಎದ್ದು ಓಡ್ತಾ ಏನೇನೋ ಮಾಡ್ತಾ ಮಾಡ್ತಾ ಏನೇನೋ ಕಿಸ್ಮತ್ ಸಾಥ್ ಕೊಟ್ಟು ಆವಾಗ ನಾನು ಮಿಲ್ಟ್ರಿಗೆ ಸೇರಿಕೊಂಡೆ. ಆಮೇಲೆ ನಾನು ನಾಸಿಕ್ಕಿಗೆ ಟ್ರೈನಿಂಗ್ ಅಂತ ಹೋದಾಗ ಒಂದು ತಿಂಗಳು ನನಗೆ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಅವಾಗ ಎಲ್ಲಿ ಹೋದೆ, ಏನು ಮಾತಾಡ್ತಾ ಇದ್ದೀನಿ, ಏನಂತಾನೆ ಅರ್ಥ ಆಗ್ತಾ ಇಲ್ಲ. ಮೊದಲಿಗೆ ನಾನು ಇಲ್ಲಿಂದ ಹೋಗ್ಬೇಕಾದ್ರೆ ನಮ್ಮ ಅಜ್ಜ ಹೇಳ್ತಿದ್ದ, ಇದು ಆರ್ಮಿ ಎಲ್ಲ ನಮ್ಮ ಜನಕ್ಕಲ್ಲಪ್ಪ, ನಾವೆಲ್ಲ ನೀನು ನಿಂತ್ಕೊಳ್ಳಲ್ಲ, ಬೇಡ ಬೇಡ ಅಂತಂದ್ರು. ನನ್ನಲ್ಲಿ ಒಂದು ಹುಮ್ಮಸ್ಸಿತ್ತು, ನಾ ಧೈರ್ಯ ಮಾಡಿ ಹೋದೆ. ಆಮೇಲೆ ನಾನು ಮಾಡ್ತಾ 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 ಆರು ತಿಂಗಳ ಕಾಲ ಸತತ ಟ್ರೈನಿಂಗ್ ಮಾಡಿದ ಮೇಲೆ ಪೂರ್ತಿ ತೆಳ್ಳಗಾಗಿ ಬಂದಿದ್ದೆ, ಏನು ಉಳಿದಿರಲಿಲ್ಲ. ಆಮೇಲೆ ಒಂದು ತಿಂಗಳು ರಜಾ ಕಟ್ ಮಾಡಿ ವಾಪಸ್ ಹೋಗ್ಬೇಕಾದ್ರೆ ಹೋಗಕ್ಕೆ ಮನ್ಸಾಗ್ತಾ ಇಲ್ಲ. ಯಾಕಂದರೆ ಒಂದು ತಿಂಗಳು ಬಂದ್ಬಿಟ್ಟು ಎಲ್ಲರೂ ಸೇರಿ ಜೊತೆ ಸೇರಿಬಿಟ್ಟೆ, ಆಮೇಲೆ ಆಗಲಿಲ್ಲ. ಆಮೇಲೆ ನಾವು ಹೋದೆ ಮತ್ತು ಆದರೂ ಧೈರ್ಯ ಮಾಡ್ಕೊಂಡು ಹೋಗ್ಬಿಟ್ಟು ಆಮೇಲೆ ನಾನು ಅಡ್ವಾನ್ಸ್ ಟ್ರೈನಿಂಗ್ ಮಾಡಿ ನನ್ನ ಪೋಸ್ಟಿಂಗ್ ಬಂದಿದ್ದು ಫಸ್ಟ್ ಟೈಮ್ ರಾಜಸ್ಥಾನ್. ರಾಜಸ್ಥಾನಿಗೆ ಹೋದ ತಕ್ಷಣ ಎಲ್ಲರೂ ಇಲ್ಲಿ ಟ್ರೈನಿಂಗಲ್ಲಿ ಇದ್ದವರೇ ಬೇರೆ ಜನ, ಅಲ್ಲಿ ಬಂದವ್ರು ಬೇರೆ ಬೇರೆ ಜನ. ಆದರೆ ನಮ್ಮದೆಲ್ಲ ಸೌತ್ ಇಂಡಿಯನ್ ಟ್ರೂಪ್ಸ್ ಇತ್ತು. ಅವಾಗ ಎಲ್ಲರೂ ನಾವು ಒಂದೇ ಪರಿವಾರ ಥರ ಸೆಟ್ ಆದೀವಿ. ಅಂದರೆ ಅವ್ನು ರಜಾಕ್ಕೆ ಹೋಗಂದ್ರೆ ಅವ್ನು ತರ್ತಾನೆ, ನಾವು ಹೋದರೆ ನಾ ತರ್ತೀನಿ, ಅಂದರೆ ಒಂಥರ ಪರಿವಾರದ ಒಂದೇ ಕುಟುಂಬದವ್ರ ಥರ ಇದ್ವಿ ನಾವು. ಇಲ್ಲಿ ಊರಿಗೆ ಬಂದಾಗ ಇಲ್ಲಿ ಅಷ್ಟೇ, ಅಲ್ಲಿ ಹೋದ ತಕ್ಷಣ ಊರು ಮರ್ತು ಬಿಡ್ತಿದ್ವಿ, ನಮ್ಗೆ ಗೊತ್ತೇನೆ ಆಗ್ತಾ ಇರಲಿಲ್ಲ. ಆಮೇಲೆ ಅಲ್ಲಿಂದ ನಂದು ನೆಕ್ಸ್ಟ್ ಲೇಗೆ ಪೋಸ್ಟಿಂಗ್ ಆಯಿತು ಎರಡು ವರ್ಷ. ಅಲ್ಲಿಂದ ನಾನು ಸರ್ ಹೇಳಿದ್ರಲ್ಲ ಸಿಯಾಚಿನ್ ಗ್ಲೇಷಿಯರ್ ಅಂತ, ಅಲ್ಲಿಗೆ ನಂದು ಮೂರು ತಿಂಗಳಿಗಂತ ಪೋಸ್ಟಿಂಗ್ ಆಯಿತು. ಆದರೆ ನಾ ಕಟ್ ಮಾಡಿ ಬಂದಿದ್ದು ಏಳು ತಿಂಗಳ.
ಅಲ್ಲೇ ನನಗೆ ಗೊತ್ತಾಗಿದ್ದು ಜೀವನ ಅಂದರೇನು, ಜೀವನದ ಅನುಭವ ಏನು, ಊಟದ ಮಹತ್ವವೇನು, ಬಂಧು ಬಳಗದ ಪ್ರೀತಿ ಅನುಬಂಧ ಇದೆಲ್ಲ ತಿಳಿದು ಬಂದಿದ್ದೆ ಅಲ್ಲೇ ನನಗೆ ಫಸ್ಟ್ ಟೈಮ್. ನಾವಿಲ್ಲಂಗೆ ಎಲ್ಲರ ಜೊತೆ ಜಗಳ ಮಾಡ್ತೀವಿ, ಬೆಳಿಗ್ಗೆ ಮತ್ತು ಸೇರ್ತೀವಿ, ಆದ್ರೂ ಜಗಳ ಜಗಳ ಮಾಡ್ತೀವಿ. ಅದು ಅಲ್ಲಿ ಹೋದ ತಕ್ಷಣನೇ ಗೊತ್ತಾಗಿದ್ದು ಇದೆಲ್ಲ. ಯಾಕಂದ್ರೆ ಅಲ್ಲಿ ಅವ್ರು ಸಹ ಅಲ್ಲಿ ಫಸ್ಟಿಗೆ ಒಂದು ಇಪ್ಪತ್ತೊಂದು ದಿನ ಟ್ರೈನಿಂಗ್ ಆಗುತ್ತೆ, ಫುಲ್ ಹಾರ್ಡ್ ಟ್ರೈನಿಂಗ್ ಇರುತ್ತೆ. ಬರ್ಫ್ ಬೀಳ್ತಾ ಇರುತ್ತೆ, ಮೂವ್ಮೆಂಟ್ ಆಗಿಬಿಡುತ್ತೆ. ಒಂದೊಂದು ದಿನ ಒಂದು ಹನ್ನೆರಡು ಫೂಟ್ ಗಟ್ಲೆನೂ ಬರ್ಫ್ ಬೀಳುತ್ತೆ, ಹೋಗಕ್ ಆಗಲ್ಲ, ದಾರಿ ಕಾಣಂಗಿಲ್ಲ. ಗಾಳಿ ಬೀಸಿದ್ರೆ ಏನು ಕಾಣಿಸಂಗೇ ಇಲ್ಲ, ತುಂಬಾ ಚಳಿ ಇರುತ್ತೆ. ಬರ್ಫ್ ಕರಗಿಸ್ಕೊಂಡ್ರೆ ನೀರು ಕುಡಿಬೇಕು, ಏನ್ ಮಾಡೋಕ್ಕಾಗಲ್ಲ. ಎಲ್ಲಾರ್ದು ಮತ್ತು ನಮ್ದು ಎಲ್ಲಾರ್ದು ವಜ್ಜೆ ಭಾಳ ಇರುತ್ತೆ. ದಿನಕ್ಕೆ ಭಾಳ ಅಂದ್ರೆ ಹನ್ನೆರಡು ಕಿಲೋಮೀಟರ್ ನಡಿಬೇಕಂದ್ರೆ ತುಂಬಾ ಆಗ್ಬಿಡುತ್ತೆ. ಆಕ್ಸಿಜನ್ ಫುಲ್ ಕಡಿಮೆ ಇರುತ್ತೆ. ಅಲ್ಲಿ ಹೋದ ತಕ್ಷಣ ಎಲ್ಲ ನಾವು ಚಾರ್ಜ್ ತೊಗೊಂಡಿವಿ, ಮೂರು ಗನ್ ಇತ್ತು, ಎಲ್ಲ ಎಮ್ನೇಷನ್ ಇತ್ತು, ಎಲ್ಲ ಚಾರ್ಜ್ ತೊಗೊಂಡಿವಿ, ಕಳಿಸಿದ್ವಿ. ಅದು ಅವ್ರು ಚಾರ್ಜ್ ಕೊಡ್ತಾ ನಮ್ದು ಟರ್ನ್ ಓವರ್ ಸ್ಟಾರ್ಟ್ ಆಯಿತು. ಕರೆಕ್ಟ್ ನವಂಬರ್ ಡಿಸೆಂಬರ್ ಫುಲ್ ಬರ್ಫು, ಹೆಲಿನೂ ಬರಂಗಿಲ್ಲ, ಸ್ಟೇಷನ್ನು ಬರಂಗಿಲ್ಲ. ನಾವೇ ಹೋಗಿ ಸುಮ್ಮನೆ ನೀನು ಹೊತ್ಕೊಂಡು ನಾವೇ ತರಬೇಕು. ಅಂಥದ್ರಲ್ಲಿ ಒಬ್ಬ ಫುಲ್ ಆರಾಮಿಲ್ಲಂಗಾಗಿ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟ. ಮೂರು ಜನ ಹೆಲಿನೂ ಬರಲಿಲ್ಲ, ಏನೂ ಬರಲಿಲ್ಲ. ನಮ್ಮ ಪಕ್ಕದಲ್ಲಿ ಇದ್ದಂಥ ಟೆಂಟ್ ಅಲ್ಲೇನೆ, ಆ ಸ್ಲೀಪಿಂಗ್ ಬ್ಯಾಗಲ್ಲೇನೆ ಮಡಿದಂಥ ಯೋಧನ ಮುಚ್ಚಿಟ್ಟು ಅವನ ಬಾಜುನೇ ಮಲ್ಕೋತಿದ್ವಿ, ಅಲ್ಲೇ ಊಟ ಮಾಡ್ತಿದ್ದೆ. ಏನು ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಹಂಗಿರುತ್ತೆ, ಏನ್ ಏನು ಮಾಡೋಕ್ಕಾಗಲ್ಲ. ಮತ್ತು ಊರಿಗೆ ಮಾತಾಡ್ಬೇಕಂತಂದ್ರೆ ಮೊದಲೇ ಮಾತು ಹೊಟ್ಟಿನ ಹಸಿವಿಲ್ಲ, ಆಕ್ಸಿಜನ್ ಇರಂಗಿಲ್ಲ. ಒಂದೇ ಡ್ರೆಸ್ ಯಾವ ಕಡೆ ನೋಡಿದ್ರು ಬ್ಲ್ಯಾಕ್ ಅಂಡ್ ವೈಟ್ ಜೀವನ, ಒಂದು ಹುಲ್ಲು ಸಹಿತ ಕಾಣಂಗಿಲ್ಲ, ಯಾವ್ದು ಕಲರ್ ಕಾಣಂಗಿಲ್ಲ, ಏನ್ ಬರ್ದಿಲ್ಲ ಬ್ಲ್ಯಾಕ್ ಅಂಡ್ ವೈಟ್. ತಿನ್ನಕ್ಕೆಲ್ಲ ಸಿಕ್ಕಾಪಟ್ಟೆ ಇರುತ್ತೆ, ಅದು ತಿನ್ನಕ್ಕಾಗಂಗಿಲ್ಲ. ಅಲ್ಲಿಂದ ಮುಗಿಸ್ಕೊಂಡ್ ಬಂದ ತಕ್ಷಣ ನಾನು ಮತ್ತೆ ಸಿಕಂದ್ರಾಬಾದ್ಗೆ ಬಂದೆ. ಇಲ್ಲಿ ಮದುವೆ ಗಿದುವೆ ಮಾಡ್ಕೊಂಡು ಇಲ್ಲಿ ಫ್ಯಾಮಿಲಿ ಇಟ್ಟೆ. ಆಮೇಲೆ ಮತ್ತೆ ನಾನು ವಾಪಸ್ಸು ಎರಡು ವರ್ಷದ ಮಟ್ಟಿಗೆ ಜಮ್ಮು ಕಾಶ್ಮೀರಕ್ಕೆ ನಂದು ಮತ್ತೆ ಪೋಸ್ಟಿಂಗ್ ಆಯ್ತು ಆರ್ ಆರ್ಗಂತ. ನನಗೂ ತುಂಬಾ ಭಯ ಇತ್ತು ಜೀವನದ ಮೇಲೆ. ಸರ್ ಹೇಳ್ತಿದ್ರಲ್ಲ, ಸತ್ರೆ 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 ಅಂತ. ನಾನು ಅಲ್ಲಿ ಹೋಗಿ ಒಂದು ತಿಂಗಳು ಟ್ರೈನಿಂಗ್ ಮಾಡಿದೆ. ಹೋದ ತಕ್ಷಣ ನಾವು ಒಬ್ಬ ಮಹಾರಾಷ್ಟ್ರದ ಥಾಣೆ ಹತ್ರ ನಾವು ಜೋಶಿ ಅಂತ ಸಿಕ್ಕಿದ್ದ, ಒಳ್ಳೆ ಮನುಷ್ಯ. ನಾ ಅಂತಿದ್ದೆ, ಏಯ್ ಮುಂದೆ ಯಾಕೆ ಹೋಗ್ತೀಯ, ಎದಕ್ಕೆ ಸಾಯ್ಬೇಕನ್ನ, ಎದಕ್ಕೆ ಹಂಗೆ ಹಿಂಗೆ ಅಂತ ಮಾತಾಡಿದೆ. ಅವ ನನಗೊಂಥರ ಸ್ಫೂರ್ತಿ ತುಂಬಿದ. ಅವಾಗ ಸಾಯ್ಬೇಕಂದ್ರೆ ಊರಲ್ಲಿ ರಥದಲ್ಲಿ ಇದ್ದಾಗಾದ್ರೂ ಸಾಯ್ತೇವೆ, ಸಾಯ್ಲಿಲ್ಲ ಅಂದ್ರೆ ಇಲ್ಲಿ ಸಾಯಂಗಿಲ್ಲ. ದೇವ್ರು ಬರ್ದಿಟ್ಟನ ಯಾವಾಗ ಸಾಯ್ಬೇಕಂತ ಏನಾಗತ್ತೆ ಆಗ್ಲಿ ಅಂತ. ಅವನ ಮಾತಿನ ಮೇಲೆ ನಂಬಿಕೆ ಇಟ್ಕೊಂಡು ಇಬ್ರು ಸೇರಿ ಯಾವಾಗಿದ್ರು ಮುಂದೆ ಹೋಗ್ತಾ ಇದ್ವಿ, ಪರ್ಮನೆಂಟ್ ಮುಂದೆ ಮುಂದೆನೆ. ಅಲ್ಲಿಂದ ಆದ ತಕ್ಷಣ ಆದ್ರೂ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಇನ್ನೂ ಮೂರು ತಿಂಗಳು ಆಗಿರಲಿಲ್ಲ. ಹೋದ ತಕ್ಷಣ ಆಪರೇಷನ್ ಲಾಂಚ್ ಆಯ್ತು, ಕಾಂಟ್ಯಾಕ್ಟ್ ಪಿರ್ಬಾಬಾ ಅಂತೇಳಿ. ಎರಡು ನದಿ ಬಂದು ಸೇರ್ತವೆ. ಆ ಒಂದು ಒಂದು ನದಿ ದಡದಲ್ಲೇನ, ಅದು ಎರಡು ನದಿ ಸೇರೋ ದಡದಲ್ಲೇನೋ ಒಂದು ಮನೆ ಕಟ್ಗಿದ್ದು. ಮೊದ್ಲಿಗಿಂದ ಇನ್ಫಾರ್ಮೇಶನ್ ಇತ್ತು ಹದಿನಾರು ಜನ ಉಗ್ರವಾದಿಗಳು ಇದಾರೆ ಅಂತ. ಅವ್ರು ಇರೋರು ಆರೇ ಜನ. ಮೆಸೇಜ್ ಸಿಕ್ಕಿದ್ದು ಹದಿನಾರು ಜನ. ಅವಾಗ ಉಳ್ದವ್ರು ಎಲ್ಲಿ ತಪ್ಪಿಸ್ಕೊಂಡ್ರೆ ಗೊತ್ತಾಗಲಿಲ್ಲ. ಆಪರೇಷನ್.
ಈ ಸಂದರ್ಭದಲ್ಲಿ ನೂರಾರು ಯುವಕರು ಹಾಗೂ ಮಹಿಳೆಯರು ಪಾಲ್ಗೊಂಡು ಯೋಧನ ಸನ್ಮಾನ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿದ್ದಾರೆ. Parameshwar Tirlapur, T V twenty four news, Navalgund.
ತಾಜಾ ಸುದ್ದಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ ತಪ್ಪದೇ ಲಿಂಕ್ ಶೇರ್ ಮಾಡಿ.
ಟಿವಿ ಟ್ವೆಂಟಿ ಫೋರ್ ನ್ಯೂಸ್ಗೆ.